ಅಲ್ಲ ಕಣ್ಲ ನಂಜ, ಆ ಕರೀಂ ಸಾಬು ಹಂಗೆಲ್ಲ ಮಾಡೋದು ನೀನುವೇ ನೋಡ್ತೆ ಹಂಗೇ ನಿಂತ್ಬಿಟ್ಟಲ್ಲ, ಏನಾದ್ರು ಹೇಳೋದಲ್ವಿಲ್ಲ. ಒಳ್ಳೆಯ ನಮ್ಮ ಕುಮಾರಣ್ಣ ಆಡ್ದಂಗೆ ಆಡ್ತೀಯಲ್ಲ, ಎಲ್ಲ ಅದಕ್ಕೂ ಜೊತೆಗಿದ್ಬಿಟ್ಟು ಈಗ ಒಂದು ಎಡವಟ್ಟು ಆದ ಕೂಡ್ಲೆಯ ನಮಗೂ ಅವ್ರಿಗೂ ಸಂಬಂಧವೇ ಇಲ್ಲ ಅಂದ್ರಲ್ಲ, ಇವತ್ತು ನೀನು ಮಾಡಿದ್ದು ಹಂಗಾಯ್ತು ಬುಡ್ಲ.
ಲೋ ಮಂಜ, ಅಲ್ಲ ಕಣ್ಲ, ಮನ್ಸಂಗೆ ಚೂರು ನಿಜಾಯ್ತಿ ಬೇಕಣ್ಲ, ನಿಜಾಯ್ತಿ ಬೇಕು. ನಾವು ಮಾಡೋ ಕೆಲಸ ನಾಲ್ಕು ಜನ ಒಪ್ಪದಿರ್ಲಿ, ಫಸ್ಟು ನಮ್ಮ ಮನ್ಸು ಒಪ್ಪೇಕಣ್ಲ. ಅಲ್ಲ, ಆ ಕರೀಂ ಸಾಬ್ರಿಗೆ ನೀನು 3000ಕ್ಕೆ ಮರ ಕೊಟ್ಟೆ, ಅವನೇನ್ ಮಾಡ್ದ? ರೆಂಬೆ ಕೊಂಬೆನೆಲ್ಲ ಕತ್ತರಿಸಾಕ್ದ. ಒಳ್ಳೆ ಜಾತಿ ಇದು ಮರ, ಜಾಗು ಐತೆ, ಚೀರ್ಕೊಂಡ್ ಬೆಳೀತದೆ ಅಂತ ಆ ಮರಕ್ಕೆ ಜೀವ ಉಳಿಸಿ ಒಂದ್ 200 ರೂಪಾಯಿ ಕಮ್ಮಿ ಕೊಟ್ಟ. ಎಷ್ಟು ಒಳ್ಳೆ ಕೆಲಸ ಮಾಡ್ದ ಅಲ್ವಲ್ಲ. ಈ ಬುದ್ಧಿ ಇವಾಗಿನ ಬುದ್ಧಿವಂತರು ಅನ್ನಿಸ್ಕೊಂಡವ್ರಿಗೆಲ್ಲ ಇದ್ದಿದ್ರೆ ಅರ್ಧ ಕಾಡು ಉಳ್ದಿರೋದು ಕಣ್ಲ.
ದಿಟ ಕಣ್ಲ ದಿಟ, ನೀ ಹೇಳಿದ್ದು ಕಾಡು ಉಳಿದ್ರೆ ಅಲ್ವೇನ್ಲ ನಾಡು. ಇವಾಗೇನ್ಲ ನಾವು ಪರ್ಸರ ಪರ್ಸರ ಅಂತೀವಲ್ಲ, ಅದನ್ನ ಹುಡಿಕೊಂಡು ದೂರಕ್ಕೇನು ಹೋಗಂಗಿಲ್ಲ. ನಮ್ಮೂರಿನಲ್ಲೇ ನೋಡಪ್ಪ, ವಿಶಾಲವಾದ ತ್ವಾಟಗಳು, ಗದ್ದೆ, ಅಡಿಕೆ, ಅದು ಎಂತೆಂಥವೋ ಬೇಗ ಬೆಳೀತಂತಲ್ಲವ. ಆ ಮರಗಳು ಏನು ಪಸಂದಾಗೈತೆ ಬುಡ್ಲ.
ಲೋ ಹೆಡ್ ನನ್ ಮಗಂದೆ, ನಮ್ಮೂರ್ ಎಲ್ಲೆಲ್ಲ ಪಸಂದಾಗೈತೆ, ಎಲ್ಲ ಎಕ್ಕುಟ್ಟೋಗೈತಲ್ಲ. ವಿಶಾಲವಾಗಿರೋ ತೋಟ ಅಂತೀಯ, ಎಲ್ಲ ಬದ ಕಳಿಸಿ ಸಮತಟ್ ಮಾಡಿಸಿ ಮಳೆ ನೀರ್ ಬಂದಿದ್ದ ನೆಲದೊಳಗೆ ಹಿಂಗಲೇ ಹಂಗೆ ಹರಿದೋಗಂಗ್ ಮಾಡವಲ್ಲ. ನಮ್ ಹಿರೀಕರು ಬದ ಯಾಕೆ ಮಾಡೋದ್ ಗೊತ್ತಿಲ್ಲ, ಅವು ಇವಾಗಿನ ಇಂಜಿನಿಯರ್ಗಳು ಕಟ್ತಾವಲ್ಲ ಚೆಕ್ ಡ್ಯಾಮು, ಆ ತರ ಕಣ್ಲ. ಮಳೆ ನೀರು ಅಲ್ಲಲ್ಲೇ ನಿಂತ್ಕೋಬೇಕು, ನೆಲ ಕುಡ್ಕೋಬೇಕು. ಇನ್ ಬದಿನ ಮೇಲೆ ಹಸಿರು ಬೆಳೆಯೋದ್ ಕಣ್ಲ. ಹಸ ದನ ಮೇಕೆ ಎಲ್ಲವಕ್ಕೂ ಒಳ್ಳೆ ಮೇವಾಗೋದು.
ಹೂ ಕಣ್ಲ, ಸರಿಯಾಗಿ ಹೇಳ್ದೆ ಬುಡ್ಲ. ಬದಿನ ಮೇಲೆ ಆ ಪಾಟಿ ಮೇವು ಸಿಗೋದು, ರಾಸ್ಗಳಿಗೆ ದುಡ್ಡು ಕೊಟ್ಟು ಜೋಳದಿಟ್ಟ ತಂದು ತಿನ್ಸಂಗಿರ್ಲಿಲ್ಲ ಬಿಡು. ಹಸುಗಳು ಹೋರ್ಗಳು ಚೆನ್ನಾಗಿ ಓಡಾಡ್ಕ ಮೇಯವು, ಹಾಲು ಅಮೃತ ಇರಂಗಿರೋದು. ಇನ್ನ ಹೋರ್ಗಳು ಯಾವ ಟ್ಯಾಗ್ ಇಟ್ರು ತಸ್ಸುಳಂಗಿರ್ಲಿಲ್ಲ, ಒಳ್ಳೆ ಫಸ್ಲು ಆಗೋದು.
ಹ್ಞೂ ಕಳ್ಳ ಮಂಜ, ಇನ್ನ ಗದ್ದೆಗಳು ಅದ್ಯಾವ್ರಿಗೆ ಪ್ರೀತಿ ಅಲ್ಲ ಕಣ್ಲ. ನಾನುವೇ ನೀನುವೇ ನೋಡ್ತಾ ಇದೀವಿ, ತಿನ್ನ ಅನ್ನ ಬಿಟ್ಬಿಟ್ಟು ಎಲ್ಲ ಬರೇ ಅಡಕೆ ತೋಟ ಮಾಡ್ಕೊಂಡ್ ಕೂತಾವಲ್ಲ. ಮತ್ ಜೊತೆಗೆ ಶುಂಠಿ ತೋಟ, ಅದೇನ್ ಔಷಧಿ ಹೊಡಿತಾವಲ್ಲ. ಈಗ ಶುಂಠಿ ತಗೊಂಡ್ ಜಜ್ಜಿದ್ರೆ ಬರೀ ಔಷಧಿ ವಾಸನೆ ಬರ್ತೈತ್ ಕಣ್ಲ. ತೋಟ ಗದ್ದೆ ಎಲ್ಲ ಇಸ ಇಸ ಆಗ್ಬಿಟ್ಟೈತ್ ಕಣ್ಲ, ಇಸ. ಯಾಕ್ಲ ಇಟ್ಟೊಂದ್ ಆಸೆ ಬಂದ್ಬಿಡ್ತು ಮನ್ಸಿಂಗೆ.
ನಾನುವೇ ನೀನುವೇ ಎರಡಾಳು ಹಿಂಗೆ ಯೋಚನೆ ಮಾಡ್ದ್ವಿ ಕಣ್ಲ. ಹಂಗೆ ಎದ್ವಾ ತದ್ವಾ ಬೆಳೆಯದ್ದ ವಿಚಾರನೆ ಬೇರೆ ಕಣ್ಲ. ಇವಾಗಿನ ಪ್ರಪಂಚ ದುಡ್ಡಿಲ್ ಮೇಲೆ ನಿಂತೈತ್ ಕಣ್ಲ. ಚೆನ್ನಾಗಿ ಔಷಧಿ ಹೊಡೆದು ತುಂಬ ಗೊಬ್ಬರ ಹಾಕಿ ಬೆಳಿಬೇಕಣ್ಲ. ಕೈ ತುಂಬ ದುಡ್ಡಾಗಬೇಕು, ಜಾಸ್ತಿ ಆಸ್ತಿ ಮಾಡಬೇಕು, ಅವರ ಮಕ್ಕಳು ಮೊಮ್ಮಕ್ಕಳು ಕೂತ್ಕೊಂಡು ತಿನ್ನಬೇಕು, ಎಲ್ಲ ಮುಂದಕ್ಕೆ ಯೋಚನೆ ಮಾಡ್ತಾವ್ರ ಕಣ್ಲ.
ನೀ ಹೇಳೋದುವೇ ಸರಿ ಕಣ್ಲ. ಚೆನ್ನಾಗಿ ಬೆಳೆ ಬೆಳೆದು ಒಳ್ಳೆ ದುಡ್ಡು ಮಾಡ್ಕೊಂಡು ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ತಿಟ್ವಯ್ಯ. ನೀ ಹೇಳ, ಅವೆಲ್ಲ ಅದ್ ಹೆಂಗ್ ಚೆನ್ನಾಗಿರ್ತಾವಲ್ಲ? ಅವಕ್ಕೊಳ್ಳೆ ಗಾಳಿ ಬೇಡವೆಲ್ಲ, ಕುಡಿಯಾಕೊಳ್ಳೆ ನೀರ್ ಬೇಡವೆಲ್ಲ, ಒಳ್ಳೆ ವಾತಾವರಣ ಬೇಡವೆಲ್ಲ. ಆಗ್ಲೇ ಅರ್ಧನೆಲ್ಲ ನೀರು ಇಸ ಆಗೈತೆ. ಇವಿನ್ನೂವೇ ಇಸ ತುಂಬ್ತಾವೆ. ಇವಕ್ಕೆಲ್ಲ ಏನ್ ಸಾವಿರ ವರ್ಷ ಆಯ್ತದವೆಲ್ಲ ಮರಿ ಮಕ್ಕಳು ಚೆನ್ನಾಗಿ ಬದುಕಕ್ ನೋಡಕ್ಕೆ. ಇವಾಗ್ಲೂ ಸಮಯ ಮಿಂಚೋಗಿಲ್ಲ ಕಣ್ಲ. ಎಲ್ರೂ ಯೋಚನೆ ಮಾಡ್ಬೇಕು. ನಮ್ಮ ಮಕ್ಕಳಿಗೆ ಬೇಕಾಗಿರೋದು ಆಸ್ತಿ, ದುಡ್ಡು, ಕಾಸಲ್ಲ ಕಣ್ಲ. ಪರಿಶುದ್ಧವಾದ ಭೂಮಿ ತಾಯಿ, ಶುದ್ಧವಾದ ಗಾಳಿ, ಶುದ್ಧವಾದ ನೀರು. ಏನಂತಿಲ್ಲ?